ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ gym ravi. ಪೊಲೀಸ್ ಬೇಟೆ ವಾರಪತ್ರಿಕೆ ಆ, ಸಂಪಾದಕರಾದಂಥ manjunath madihalli ಇವರ ಸಾರಥ್ಯದಲ್ಲಿ ತುಂಬ ಯಶಸ್ವಿಯಾಗಿ ಆ, ಬರುವಂಥ ಪತ್ರಿಕೆಯಾಗಿದ್ದು, ಇದೀಗ ಪೊಲೀಸ್ ಬೇಟೆ ನಿಮ್ಮ ಮುಂದೆ ಡಿಜಿಟಲ್ ಮಾಧ್ಯಮವಾಗಿ ಬರ್ತಾ ಇದೆ. ಆ, ರಾಜ್ಯದ ಜನತೆ ಇಲ್ಲಿ ತನಕ ಪೊಲೀಸ್ ಬೇಟೆ ಪತ್ರಿಕೆಯನ್ನು ಹರಸಿ ಆಶೀರ್ವಾದ ಮಾಡಿದ್ದೀರಾ. ಅದೇ ರೀತಿಯಾಗಿ ಈ ಡಿಜಿಟಲ್ ಮಾಧ್ಯಮಕ್ಕೂ ಹರಸಿ ಆಶೀರ್ವಾದ ಮಾಡಿದ್ದ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ಕೋತೀನಿ. ಮಿಸ್ ಮಾಡಬೇಡಿ. ಪೊಲೀಸ್ ಬೇಟೆ ಇನ್ನು ಮುಂದೆ ನಿಮ್ಮ ಮುಂದೆ ಆ, ಡಿಜಿಟಲ್ ಆಗಿ ಬರ್ತಾ ಇದೆ. ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ gym ravi. ಪೊಲೀಸ್ ಬೇಟೆ ವಾರಪತ್ರಿಕೆ ಆ, ಸಂಪಾದಕರಾದಂಥ manjunath madihalli ಇವರ ಸಾರಥ್ಯದಲ್ಲಿ ತುಂಬ ಯಶಸ್ವಿಯಾಗಿ ಆ, ಬರುವಂಥ ಪತ್ರಿಕೆಯಾಗಿದ್ದು, ಇದೀಗ ಪೊಲೀಸ್ ಬೇಟೆ ನಿಮ್ಮ ಮುಂದೆ ಡಿಜಿಟಲ್ ಮಾಧ್ಯಮವಾಗಿ ಬರ್ತಾ ಇದೆ. ಆ, ರಾಜ್ಯದ ಜನತೆ ಇಲ್ಲಿ ತನಕ ಪೊಲೀಸ್ ಬೇಟೆ ಪತ್ರಿಕೆ.